ಬ್ರೇಕ್ ನಂತರ ಮಹಾ exit poll ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಮಯ ಕಡಿಮೆ ಇದೆ, ವೋಟಿಂಗ್ ಪ್ಯಾಟರ್ನ್ ಹೆಂಗಾಗಿದೆ ಅನ್ನುವ ವಿವರಗಳನ್ನ ಈ ಸರ್ವೆ ಕೊಟ್ಟಿದೆ. ಕ್ವಿಕ್ ಆಗಿ ಹೇಳ್ತಾ ಹೋಗ್ತೀನಿ. ಬ್ರೇಕ್ಗಿಂತ ಮುಂಚೆ ಹೇಳಿದೆ ಮುಸ್ಲಿಂ ವೋಟಿಂಗ್ ಹೆಂಗಾಗಿದೆ ಅನ್ನೋದರ ಪ್ರಿಡಿಕ್ಷನ್ ಇದರಲ್ಲಿದೆ. 6% ಮುಸ್ಲಿಂ ವೋಟು ಬಿಜೆಪಿಗೆ ಬಂದಿದೆ ಅಂತ, ಕಳೆದ ಸಲಕ್ಕೆ ಹೋಲಿಸಿದರೆ 3% ಕಡಿಮೆಯಾಗಿದೆ. ಕಳೆದ ಸಲ 9% ಮುಸ್ಲಿಮರು ಬಿಜೆಪಿಗೆ ವೋಟ್ ಹಾಕಿದ್ರೆ ಈ ಸಲ 6% ಹಾಕಿದ್ದಾರೆ. ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ 24% ಮುಸ್ಲಿಂ ವೋಟಿಂಗ್ ಜಾಸ್ತಿ ಆಗಿದೆಯಂತೆ. 100ಕ್ಕೆ 76 ಮುಸ್ಲಿಮರು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಮಿತ್ರ ಪಕ್ಷಗಳಿಗೆ ವೋಟ್ ಹಾಕಿದ್ದಾರೆ. ಇತರೆ ವೋಟ್ ಹಾಕಿರೋರು 18%. ನಂಬರ್ಗಳನ್ನು ಕ್ವಿಕ್ ಆಗಿ ಹೇಳ್ತೀನಿ, ಆನಂತರ ಪ್ರಶಾಂತ್ ಒಪಿನಿಯನ್ ತಗೊಳ್ತೀನಿ. ಜನರಲ್ ಕ್ಯಾಟಗರಿ ಮುಸ್ಲಿಂಗೆ 14% ವೇಟೇಜ್ ಕೊಟ್ಟಿದ್ದಾರೆ, ಜನರಲ್ ಕ್ಯಾಟಗರಿಗೆ 17% ವೇಟೇಜ್ ಕೊಟ್ಟಿದ್ದಾರೆ. ಬಿಜೆಪಿ ಮತ್ತು ಬಿಜೆಪಿಯ ಮಿತ್ರ ಪಕ್ಷಗಳಿಗೆ 64% ಜನರಲ್ ಕ್ಯಾಟಗರಿಯ ಓಟ್ಗಳು ಬಂದಿದೆ. ಕಳೆದ ಸಲಕ್ಕೆ ಹೋಲಿಸಿದ್ರೆ 4% ಜಾಸ್ತಿ. ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಮಿತ್ರ ಪಕ್ಷಗಳಿಗೆ 24% ಜನರಲ್ ಓಟ್ಗಳು ಬಂದಿದೆ. ಜನರಲ್ ಕ್ಯಾಟಗರಿಯ ಓಟ್ಗಳು ಕಳೆದ ಸಲಕ್ಕಿಂತ 6% ಜಾಸ್ತಿ. ಇತರೆ 12% ಬೇರೆಯವರಿಗೆ ಹಾಕಿದ್ದಾರೆ. ಇತರೆ ವರ್ಗದ ಮತಗಳು ಬಿಜೆಪಿ NDA ಮೈತ್ರಿಕೂಟಕ್ಕೆ 48%, 48% NDA ಮೈತ್ರಿಕೂಟಕ್ಕೆ ಕಳೆದ ಸಲಕ್ಕಿಂತ 4% ಜಾಸ್ತಿ. INDIA ಮೈತ್ರಿಕೂಟಕ್ಕೆ 37%, ಕಳೆದ ಸಲಕ್ಕಿಂತ 8% ಜಾಸ್ತಿ. ಇವರಿಬ್ಬರನ್ನ ಹೊರತುಪಡಿಸಿದ ಪಕ್ಷಗಳಿಗೆ 15% ಮತಗಳು ಹೋಗಿದವು. ಏಜ್ ವೈಸ್ ನೋಡಿ, ಒಂದು ಒಂದು ಸರ್ವೆ ಕೊಡುವಾಗ ಎಷ್ಟರ ಡಿಟೇಲ್ಗೆ ಹೋಗಿರ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ ಅಷ್ಟೇ. 18ರಿಂದ 25 16% ವೇಟೇಜ್ ಇದೆ. 26ರಿಂದ 35 27% ವೇಟೇಜ್ ಇದೆ. 36ರಿಂದ 50 32% ವೇಟೇಜ್ ಇದೆ. 51ರಿಂದ 60 11% ವೋಟೇಜು, 61 ಮೀರಿದವರು 14% ವೋಟೇಜ್ ಇದೆ. ಯಾರ್ಯಾರು ಹೆಂಗೆ ಹೆಂಗೆ ವೋಟ್ ಹಾಕಿದ್ದಾರೆ ಅಂತ. BJP ಮೇಲಿನ ರೋನಲ್ಲಿ ನೀವು BJP ನೋಡ್ತಾ ಇದ್ದೀರಿ, NDA ನೋಡ್ತಾ ಇದ್ದೀರಿ, ಕೆಳಗಿನ ರೋನಲ್ಲಿ INDIA ನೋಡ್ತಾ ಇದ್ದೀರಿ. 18ರಿಂದ 25 ವರ್ಷ ವಯಸ್ಸಿನ 43% ಮತದಾರರು NDA vote ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 1% ಜಾಸ್ತಿ. 26ರಿಂದ 35 45% ಮತದಾರರು NDA vote ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 1% ಕಡಿಮೆ. 18ರಿಂದ 25 1% BJP ಕಡಿಮೆ ಆಗಿದೆ, NDA ಕಡಿಮೆ ಆಗಿದೆ. 26ರಿಂದ 35 1% NDA ಕಡಿಮೆ ಆಗಿದೆ. ಹೆಚ್ಚಾಗಿರೋದು ಯಾವುದು? 36ರಿಂದ 50ರ ಮಧ್ಯದಲ್ಲಿ 32% ವೇಟೇಜ್ ಇದೆ. 48% ಮತಗಳ ಬಂದಿದೆ, ಕಳೆದ ಸಲಕ್ಕಿಂತ 2% ಜಾಸ್ತಿ. ಅದಕ್ಕಿಂತಲೂ ಹೆಚ್ಚಾಗಿರೋದು 51ರಿಂದ 60 ವರ್ಷ ವಯಸ್ಸಿನ ಮತದಾರರು 47% ಅವರಿಗೆ ಮತ ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 4% ಜಾಸ್ತಿ. ಅವರಿಗಿಂತಲೂ ಹೆಚ್ಚು ಮತಗಳನ್ನು BJP ತೆಗೆದುಕೊಂಡಿರೋದು 61 ವರ್ಷ ಮೀರಿದವರು 51% ಜನ BJP ಮತ್ತು ಬಿಜೆಪಿಯ ಮಿತ್ರ ಪಕ್ಷಗಳಿಗೆ ವೋಟ್ ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 7% ಜಾಸ್ತಿ.
INDIA ಮೈತ್ರಿಕೂಟದ ಸಂಖ್ಯೆಯನ್ನು ನೋಡಿ, 18ರಿಂದ 25 ವರ್ಷ ವಯಸ್ಸಿನ 41% ಜನ ವೋಟ್ ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 15% ಜಾಸ್ತಿ. 26ರಿಂದ 35 ವರ್ಷದ 40% ಜನ, ಕಳೆದ ಸಲಕ್ಕಿಂತ 14% ಜಾಸ್ತಿ. 36ರಿಂದ 50 ವರ್ಷ ವಯಸ್ಸಿನ 38% ಜನ, ಕಳೆದ ಸಲಕ್ಕಿಂತ 11% ಜಾಸ್ತಿ. ಇಲ್ಲಿ ಗ್ಯಾಪ್ 10% ಆಗುತ್ತೆ. NDAಗೂ INDIAಗೂ ಗ್ಯಾಪ್ 10% ಆಗುತ್ತೆ. 51ರಿಂದ 60 ವರ್ಷ ವಯಸ್ಸಿನ 39% ಜನ INDIA ಮೈತ್ರಿಕೂಟಕ್ಕೆ ವೋಟ್ ಹಾಕಿದ್ದಾರೆ, ಕಳೆದ ಸಲಕ್ಕಿಂತ 9% ಜಾಸ್ತಿ. 61 ಮೀರಿದ 37% ಜನ INDIA ಮೈತ್ರಿಕೂಟದ ಜೊತೆಗಿದ್ದಾರೆ, ಕಳೆದ ಸಲಕ್ಕೆ ಹೋಲಿಸಿದರೆ 7% ಜಾಸ್ತಿ. ಈ ಸಲ 37 51, 14% ವ್ಯತ್ಯಾಸ ಬರ್ತಾ ಇದೆ 61 ವರ್ಷ ವಯಸ್ಸು ದಾಟಿದವರು. ಅಲ್ಲಿಗೆ ಅಗೇನ್ಸ್ಟ್ ಪಾಪ್ಯುಲರ್ ನೋಷನ್, ವಯಸ್ಸು ಜಾಸ್ತಿ ಆಗ್ತಾ ಹೋದಂತೆ ಹೋದಂತೆ ಬಿಜೆಪಿಯ ಪರವಾಗಿ ಒಲವು ಜಾಸ್ತಿ ಆಗಿದೆ ಅಂತ ಅರ್ಥ.
That is stability and continuity.
ಹಾಂ, stability and continuity. Okay,
Because ಅವನು ಇನ್ವೆಸ್ಟ್ಮೆಂಟನ್ನು ನೋಡ್ತಾನೆ.
<laughs> yes,
ನನಗನ್ಸುತ್ತೆ ಅಜಿತ್, ಈ ಡೇಟಾ ನೋಡಿದಾಗ ಒಂದು ನನಗೆ ಅನಿಸಿದ್ದು, ತಕ್ಷಣ ಅನಿಸಿದ್ದು, ಯಾಕೆ Modi Mangalsutra, redistribution of wealth, Muslim ವಿಷಯವನ್ನು ತೆಗೆದುಕೊಂಡು ಬಂದರು ಅಂದರೆ ಎರಡು ಕಾರಣಗಳಿಗೋಸ್ಕರ.
yes,
ಒಂದು, ಮೋದಿ ಬರ್ತಾರೋ ಇಲ್ವೋ ಬರ್ತಾರೋ ಇಲ್ವೋ ಅಂತಕ್ಕಂಥ ಚರ್ಚೆಯೂ ಅದರಿಂದ ಶುರು ಆಯಿತು. ಚರ್ಚೆಯು ಶುರು ಆದಾಗ ಎರಡು ಕಾರಣಗಳು ನನಗನ್ಸುತ್ತೆ.
yes,
ನೀವು ಖಾಸಗಿಯಾಗಿ ಜನ ನಿಮಗೂ ಕೇಳಿದಾರೆ, ನಮಗೂ ಕೇಳಿದಾರೆ. ಏನು ಕೇಳಿದಾರೆ? ವಾಪಸ್ ಕಾಂಗ್ರೆಸ್ ಬಂದರೆ ಮುಸ್ಲಿಂ ತುಷ್ಟೀಕರಣ ಜಾಸ್ತಿ ಆಗುತ್ತಾ? ಈ ಚರ್ಚೆಯನ್ನು ಮೋದಿ ಹುಟ್ಟಾಕಿದ್ರು ಒಂದು.
ಹೌದು ಹೌದು,
ಎರಡನೇ ನನಗನ್ಸುತ್ತೆ, ನಾನು ಬರಲಿಲ್ಲ ಅಂದರೆ ಏನು ಅಂತಕ್ಕಂಥ ಚರ್ಚೆ ಹುಟ್ಟಾಕಿದಾಗ Modi is not concentrating on other voters, BJP ವೋಟರ್ಸನ್ನು ಹಿಡಿದಿಡುವ ಪ್ರಯತ್ನ ಮಾಡಿದರು.
ಕನ್ಸಾಲಿಡೇಷನ್, ಎಸ್,
ಆ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿ ಅದನ್ನು ಮಾಡುವ ಪ್ರಯತ್ನ ಆಯಿತು ಅಂತ ಈ ಡೇಟಾ ನೋಡಿದಾಗ ಅನಿಸುತ್ತೆ.
ಕರೆಕ್ಟ್. ಇನ್ನೊಂದು ಈ ಆರ್ಥಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಒಂದು ಇಂಟ್ರೆಸ್ಟಿಂಗ್ ಸಂಖ್ಯೆ ಇದೆ. ತಿಂಗಳಿಗೆ 10,000 ಖರ್ಚು ಮಾಡುವಂಥವ್ರು, 10ರಿಂದ 20,000 ಖರ್ಚು ಮಾಡುವಂಥವ್ರು, 20ರಿಂದ 30,000 ಖರ್ಚು ಮಾಡುವಂಥವ್ರು, 30,000ಕ್ಕಿಂತ ಜಾಸ್ತಿ ಖರ್ಚು ಮಾಡುವಂಥವ್ರು, ಅದರ ವೇಟೇಜ್ ಕೂಡ ಇದೆ. 10,000 ಖರ್ಚು ಮಾಡುವಂಥವ್ರಿಗೆ 51% ವೇಟೇಜ್ ಕೊಟ್ಟಿದ್ದಾರೆ. 10ರಿಂದ 20,000 ಖರ್ಚು ಮಾಡೋರಿಗೆ 34% ವೇಟೇಜು, 20ರಿಂದ 30,000 ಖರ್ಚು ಮಾಡೋರಿಗೆ 10% ವೇಟೇಜು, 30,000ದ ಮೇಲೆ ಖರ್ಚು ಮಾಡೋರಿಗೆ 5% ವೇಟೇಜ್ ಕೊಟ್ಟಿದ್ದಾರೆ. ಮತದಾನದ ಪ್ರಮಾಣ ನೋಡ್ತಾ ಇದ್ದೀರಿ, ಮೇಲಿನ ರೋನಲ್ಲಿ NDA ಇದೆ. 10 ಅಥವಾ 10,000ಕ್ಕಿಂತ ಒಳಗಿನವರು, ಅಂದರೆ ಬಡತನದ ರೇಖೆಯಲ್ಲಿರುವಂಥವ್ರು 46% BJP, 46% NDA, 40% INDIA. 10ರಿಂದ 20,000 ಖರ್ಚು ಮಾಡೋರು 48% NDA, 38% INDIA. 20ರಿಂದ 30,000 ಖರ್ಚು ಮಾಡುವಂಥವ್ರು 45% NDA, 40% INDIA. 30,000ಕ್ಕಿಂತ ಹೆಚ್ಚು ಖರ್ಚು ಮಾಡೋರು 46% NDA, 39% INDIA. ಇದು ಪ್ಯೂರ್ಲಿ ಆರ್ಥಿಕ ಸ್ಥಿತಿಗತಿಗಳ ಆಧಾರದ ಮೇಲೆ. ಆರ್ಥಿಕ ಸ್ಥಿತಿ ಇಂಥ ಡೇಟಾ ನೋಡಿದಾಗ ಏನೋ ಸರ್ವೆ ಬಗ್ಗೆ ಒಂದು ಇದು ಅನಿಸುತ್ತೆ, ಎಷ್ಟು ಡೀಟೇಲ್ಗೆ ಹೋಗ್ತಾರಪ್ಪ ಇವರು ಅಂತ.
ಉದ್ಯೋಗವಾರು ನಿರುದ್ಯೋಗಿಗಳಿಗೆ 5% ವೇಟೇಜ್ ಇದೆ, ವಿದ್ಯಾರ್ಥಿಗಳಿಗೆ 4%, ಕಾರ್ಮಿಕರಿಗೆ 17%, ರೈತರಿಗೆ 16%, ರೈತ ಕಾರ್ಮಿಕರಿಗೆ 8% ವೇಟೇಜ್ ಕೊಟ್ಟಿದ್ದಾರೆ. NDAಗೆ 45% ನಿರುದ್ಯೋಗಿಗಳ ಮತಗಳ ಬಂದಿದ್ರೆ ಕಾಂಗ್ರೆಸ್ಸಿಗೆ 42% ಬಂದಿದೆ. ವಿದ್ಯಾರ್ಥಿಗಳು 44% NDAಗೆ ಬಂದರೆ 43% ಕಾಂಗ್ರೆಸ್ INDAಗೆ ಹೋಗಿದೆ. ಕಾರ್ಮಿಕರು 44% NDAಗೆ ಆದರೆ INDAಗೆ 41%, ರೈತರು 48% NDAಗೆ ಹಾಕಿದ್ರೆ 40% INDAಗೆ ಹಾಕಿದ್ದಾರೆ. ರೈತ ಕಾರ್ಮಿಕರು 43% NDAಗೆ ಮತ ಹೋಗಿದ್ರೆ 41% INDAಗೆ. ಅಂದರೆ ಈ ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಅತಿ ಹೆಚ್ಚು ರೈತರ ಮತಗಳು, ಅತ್ಯಂತ ಕಡಿಮೆ ರೈತ ಕಾರ್ಮಿಕರ ಮತಗಳು ಬಂದಂಗೆ ಕಾಣಿಸ್ತಾ ಇದೆ. ಬಟ್ ವೇಟೇಜ್ ಜಾಸ್ತಿ ಇರುತ್ತೆ. ನೀವು ಎಷ್ಟು ಮತಗಳು ಅನ್ನೋದನ್ನು ಮೇಲಿನ ವೇಟೇಜ್ನಲ್ಲಿ ನೋಡ್ತೀರಿ. ಇದ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಇತ್ತು, ಬಟ್ ಸಮಯ ಮುಗಿದೋಗಿದೆ. ಮಾತಾಡೋಣ.
ವಿದ್ಯಾರ್ಥಿಗಳು ನೋಡಿ, 44 NDA, 43.
Yes, very close. ನಾನು ಹೇಳ್ತಾ ಇರೋದಂದರೆ
ಅಂದರೆ 18 to 23, ಅದಕ್ಕಿಂತ ಕೆಳಗಿನ ಸ್ಟೂಡೆಂಟ್ಸದ ಅಂಬೋಣ ಏನಿದೆ ಅನ್ನೋದು ಅರ್ಥ ಆಗುತ್ತೆ.
ಹೌದು, ಎಸ್ ಎಸ್, ಇದು BJPಗೆ ಒಂದು ರೆಡ್ ಅಲರ್ಟ್ ಇದು. Yes, thank you so much Prashant. ಇದರೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.